ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ಯುಗಾದಿ ಹಬ್ಬದ ಆಚರಣೆಯನ್ನು ಯಾವ ರೀತಿ ಮಾಡಬೇಕಂತ ಈ ವಿಡಿಯೋ ಮುಖಾಂತರ ನೋಡೋಣ. ಭಾರತದ ದೇಶದಲ್ಲಿ ಹಲವಾರು ಹಬ್ಬಗಳ ಆಚರಣೆಗಳಲ್ಲಿ ನಾವು ನೋಡ್ತೀವಿ. ಯುಗಾದಿ ಆಗ್ಬೋದು, ದೀಪ್ ದೀಪಾವಳಿ, ಆನಂತರ ದಸರಾ ಹಬ್ಬದ ಆಚರಣೆ, ಹಲವಾರು ಹಬ್ಬಗಳ ಆಚರಣೆಗಳನ್ನ ನಾವು ಮಾಡ್ತೀವಿ. ಆದರೆ ಯುಗಾದಿ ವಿಶೇಷ. ಏನು ವಿಶೇಷ ಅಂದರೆ, ಯುಗಾದಿ ಯುಗ ಪ್ಲಸ್ ಆದಿ, ಅಂದರೆ ಯುಗದ ಆದಿ. ಕೆಲವೊಬ್ಬರ ಶಾಸ್ತ್ರಜ್ಞರ ಪ್ರಕಾರ ಅಥವಾ ಪುರಾಣದ ಪ್ರಕಾರ ಬ್ರಹ್ಮದೇವನು ಈ ಸೃಷ್ಟಿಯ ಆರಂಭದ ದಿನ ಅಂತ ಹೇಳ್ತಾರೆ. ಅದೇ ರೀತಿ ಯುಗ ಅಂದರೆ ಹೊಸದ ವರ್ಷದ ಆರಂಭನೂ ಸಹಿತ. ನಾವು ಎಲ್ಲರೂ ಜನವರಿಯಲ್ಲಿ ಕ್ಯಾಲೆಂಡರ್ ಬದಲಾವಣೆ ಮಾತ್ರ ಆಗತ್ತೆ. ಆದರೆ ಯುಗಾದಿ ಹಬ್ಬಕ್ಕೆ ವಿಶೇಷ ಏನಪ್ಪ ಅಂದರೆ ಪ್ರಕೃತಿಯಲ್ಲಿನೂ ಸಹಿತ ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಅದಕ್ಕೆ ಯುಗಾದಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕಂತ ನಾವು ನೋಡೋಣ. ಮೊದಲಿಗೆ ಉಷಾ ಕಾಲದಲ್ಲಿ, ಅಂದರೆ ಬೆಳಗ್ಗೆ ಪ್ರಾ ಬ್ರಾಹ್ಮಿ ಸಮಯದಲ್ಲಿ ನಾವೆಲ್ಲರೂ ಬೆಳಗ್ಗೆ ಬೇಗ ಎದ್ದು ನಿಮ್ಮ ಹತ್ತಿರ ಹತ್ತಿರದಲ್ಲಿರುವಂತಹ ನದಿ ಆಗ್ಬೋದು, ಹಳ್ಳ ಕೊಳ್ಳಗಳಾಗ್ಬೋದು, ತೀರ್ಥಕ್ಷೇತ್ರಗಳಾಗ್ಬೋದು, ಅಲ್ಲಿ ಹೋಗಿ ನದಿ ಸ್ನಾನವನ್ನು ಮಾಡಿ, ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡಿ, ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಾವೆಲ್ಲರೂ ಆ ಸೂರ್ಯ ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡಿ ನಮಸ್ಕರಿಸಿ ಮನೆಗೆ ಬಂದ ನಂತರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ, ಮನೆಯಲ್ಲಿ ಪ್ರವೇಶ ದ್ವಾರಕ್ಕೆ ಮಾವಿನ ತೋರಣವನ್ನು ಕಟ್ಟಿ, ರಂಗವಲ್ಲಿಯನ್ನು ಹೆಣ್ಮಕ್ಳ ಕಡೆಯಿಂದ ಇಡಿಸಿ, ಮನೆ ದೇವರ ಪೂಜೆ ಪೂಜೆಯನ್ನು ಮಾಡಿ, ಆನಂತರ ಎಲ್ಲರೂ ಸಹಿತ ಕುಳಿತುಕೊಂಡು ನಮ್ಮ ಭಾರತದ ಪರಂಪರೆಯ ಪ್ರಕಾರ, ವೇದಾಂಗ ಜ್ಯೋತಿಷ್ಯದ ಪ್ರಕಾರ ಚಾಂದ್ರಮಾನ ಹಾಗೂ ಸೌರಮಾನ ಅಂತೇಳಿ ನಾವು ಎರಡು ಥರ ಪ್ರಭೇದಗಳನ್ನ ಮಾಡಿದ್ದಾರೆ. ಏನಂದರೆ, ಚಂದ್ರನ ಸ್ಥಿತಿಗತಿಗಳನ್ನ ತಿಳಿದುಕೊಂಡು ಚಂದ್ರನ ಸ್ಥಿತಿ ಗತಿಗಳನ್ನ ಆಧರಿಸಿ ದಿನಗಣನೆ ಮಾಡೋದಕ್ಕೆ ಚಂದ್ ಚಾಂದ್ರಮಾನ ಅಂತ ಹೇಳ್ತಾರೆ. ಅದೇ ರೀತಿ ಸೂರ್ಯನ ಸ್ಥಿತಿಗತಿ ಚಲನವಲನಗಳನ್ನು ಆಧರಿಸಿ ದಿನಗಣನೆ ಮಾಡುವುದೇ ಸೌರಮಾನ ಅಂತ ಹೇಳ್ತಾರೆ ವೇದಾಂಗದ ಜ್ಯೋತಿಷ್ಯದ ಪ್ರಕಾರ. ಅದೇ ರೀತಿ ನಾವು ಸೌರಮಂಡಲದಲ್ಲಿ ಹಲವಾರು ಗ್ರಹಗಳು, ನಕ್ಷತ್ರಗಳು ತಾವು ನೋಡಿರ್ಬೋದು. ಆ ನಕ್ಷತ್ರಗಳು ಸಂಚರಿಸುತ್ತಾ ವೇದಾಂಗ ಜ್ಯೋತಿಷ್ಯದ ಪ್ರಕಾರ ಮೇಷರಾಶಿ ಸೊನ್ನೆ ಪಾಯಿಂಟ್ ಹನ್ನೆರಡರಲ್ಲಿ ಸೂರ್ಯನಿದ್ದಾಗ ಅಶ್ವಿನಿ ನಕ್ಷತ್ರದಲ್ಲಿ ದಲ್ಲಿ ಸೂರ್ಯನ ಪ್ರವೇಶ ಹಾಗೂ ಮೇಷರಾಶಿಯಲ್ಲಿ ಸೂರ್ಯನ ಇರುವಾಗ ಸಸ್ಯಗಳಲ್ಲಿ ಮತ್ತು ಪ್ರಕೃತಿಯಲ್ಲಿ ಚಿಗುರೊಡೆಯೋದು, ಪ್ರತಿಯೊಂದು ಗಿಡ ಮರಗಳು ಸಹಿತ ಚಿಗುರು ಒಡೆಯುತ್ತವೆ. ಅದನ್ನ ನೀವು ಪ್ರಕೃತಿಯಲ್ಲಿ ನೋಡಬಹುದು. ಅದೇ ರೀತಿ ನಾವು ಪಂಚಾಂಗ ಶ್ರವಣವನ್ನು ಆ ಯುಗಾದಿ ದಿವಸ ಮಾಡ್ತಾರೆ. ಪಂಚಾಂಗದ ಶ್ರವಣ ಯಾಕೆ ಮಾಡ್ತಾರೆ ಅಂದರೆ, ನಮಗೆ ಬ ಮುಂದೆ ಈ ಹೊಸ ಸಂವತ್ಸರದಲ್ಲಿ ಬರುವಂತಹ ಮಳೆ ಆಗಲಿ, ಬೆಳೆ ಆಗಲಿ, ಲಾಭ ನಷ್ಟಗಳಾಗಲಿ, ಕಷ್ಟ ದುಃಖಗಳಾಗಲಿ, ದುರ್ಘಟನೆಗಳಾಗಲಿ ಎಲ್ಲ ತಿಳಿಸ್ಕೊಡುವುದಂದ್ರೇ ಅದು ಪಂಚಾಂಗ, ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ಜ್ಯೋತಿಷ್ಶಾಸ್ತ್ರದ ಆಧಾರನೇ ಪಂಚಾಂಗ. ಆ ಪಂಚಾಂಗದಲ್ಲಿ ತಿಥಿಯ, ವಾರ, ನಕ್ಷತ್ರ ಯೋಗಗಳು, ಗ್ರಹಗಳು, ನಕ್ಷತ್ರಗಳು, ಚಲನೆ ವಲನೆಗಳ ಮುಖಾಂತರ ನಾವು ನಮ್ಮ ಜೀವನದಲ್ಲಿ ನಡೆಯುವಂತಹ ಶುಭ ಮತ್ತು ಅಶುಭ ಘಟನೆಗಳನ್ನು ಅಥವಾ ತಿಳ್ಕೊಂಡು, ಮಳೆ ಬೆಳೆಗಳನ್ನ ತಿಳ್ಕೊಂಡು, ಆ ಪಂಚಾಂಗದ ಶ್ರವಣವನ್ನು ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಸಹಿತ ಕುಳಿತುಕೊಂಡು ಹಿರಿಯರ ಮುಖೇನ ಅಥವಾ ಗುರುಗಳ ಮುಖೇನ ಪಂಚಾಂಗ ಶ್ರವಣವನ್ನು ಮಾಡಿ, ಆನಂತರ ಎಲ್ಲರೂ ದೇವರ ದೇವತಾ ಪೂಜೆಯನ್ನು ಹಾಗೂ ಗುರು ಹಿರಿಯರಿಗೆ ಪೂಜೆ ಮಾಡಿ ನಮಸ್ಕರಿಸಿ ಬೇವು ಬೆಲ್ಲವನ್ನು ಹಂಚುವಂತಹ ಪದ್ಧತಿಯನ್ನು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಬೇವು ಬೆಲ್ಲವನ್ನು ಯಾಕೆ ನಾವು ಹಂಚಬೇಕು ಅಥವಾ ಯಾಕೆ ನಾವು ಸ್ವೀ ಸ್ವೀಕರಿಸಬೇಕು ಅಂದರೆ, ಬೇವಿನಲ್ಲಿ ಕಹಿ ಅಂಶ ಇರುತ್ತೆ, ಬೆಲ್ಲದಲ್ಲಿ ಸಿಹಿ ಅಂಶ ಇರುತ್ತೆ. ಅಂದರೆ ಹಿರಿಯರು ಮಾಡಿರೋದು ಯಾಕಂದರೆ ಮುಂದಿನ ಸ ಬರುವಂಥ ದಿನಗಳಲ್ಲಿ ಅಥವಾ ಸಂವತ್ಸರದಲ್ಲಿ ಯುಗ ಯುಗದ ಆದಿಯಲ್ಲಿ ನಿನಗೆ ಕಷ್ಟನೇ ಬರಲಿ ಸುಖನೇ ಬರಲಿ, ಅದು ಸಮವಾಗಿ ನೀನು ಹಂಚಿಕೊಂಡು ಸಮಸ್ಥಿತಿಯಲ್ಲಿ ನಿನ್ನ ಮನಸ್ಥಿತಿಯನ್ನು ಇಟ್ಟುಕೊಂಡು ಸುಖ ಬಂದ್ರೂ ಸಹಿತ, ದುಃಖ ಬಂದ್ರೂ ಸಹಿತ, ಕಷ್ಟ ನೋವುಗಳನ್ನ ಬಂದ್ರೂ ಸಹಿತ ಸಮ ಸಮತ್ವಂ ಯೋಗ ಮುಚ್ಚತೆ ಅನ್ನುವ ಹಾಗೆ ನಿನ್ನ ಮನಸ್ಸನ್ನು ಸಮವಾಗಿಟ್ಟುಕೊಂಡು ನೀನು ನಿನ್ನ ಜೀವನವನ್ನು ಸಾಗಿಸು. ಮತ್ತು ಬೇವ ಬೇವಿನ ಸೇವನೆಯಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೇ ರೀತಿ ಬೆಲ್ಲ ಮತ್ತು ಬೇವು ಎರಡು ಮಿಶ್ರಣ ಮಾಡಿ ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಬಹಳ ನಾವು ಉತ್ತಮ ಆರೋಗ್ಯವನ್ನು ಪಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಅದೇ ರೀತಿ ನಾವು ಯುಗಾದಿ ಹಬ್ಬವನ್ನು ಹಲವಾರು ರೀತಿ ತರ್ ಆಂಧ್ರ ಪ್ರದೇಶ ಆಗ್ಬೋದು, ತೆಲಂಗಾಣ ಆಗ್ಬೋದು, ಮಹಾರಾಷ್ಟ್ರದಲ್ಲಿ ಆಗ್ಬೋದು, ಹಲವಾರು ರೀತಿ ತಮ್ಮದೇ ಆದ ಸಂಪ್ರದಾಯವನ್ನು ದಿಂದ ಆಚರಣೆಯನ್ನು ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಗುಡಿ ಪಾಡುವ ಅಂತ ಹೇಳ್ತಾರೆ. ಅಂದರೆ ಗುಡಿಯನ್ನು ಮೇಲಕ್ಕೆ ಒಂದು ಕಟ್ಟಿಗೆಯನ್ನು ಪೂಜೆ ಮಾಡಿ ಅದಕ್ಕೆ ವಸ್ತ್ರವನ್ನು ಹಾಕಿ ಗುಡಿ ಪಾಡುವ ಅಂತ ಆಚರಣೆಯನ್ನು ಮಾಡ್ತಾರೆ. ತೆಲಂಗಾಣದಲ್ಲಿ ಸಹಿತ ಹಲವಾರು ಭಕ್ಷ್ಯ ಭೋಜನಗಳನ್ನ ಮಾಡಿ ದೇವರ ನೈವೇದ್ಯವನ್ನು ಹಿಡಿದು ಆ ಭಕ್ಷ್ಯ ಭೋಜನವನ್ನು ಎಲ್ಲರೂ ಸಹಿತ ಹಂಚಿ ತಿಂತಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಸಹಿತ ವಿಶೇಷವಾಗಿ ಎಲ್ಲರೂ ಒಬ್ಬಟ್ಟಾಗಲಿ ಅದನ್ನ ಹಲವಾರು ರೀತಿ ಸಿಹಿ ಪದಾರ್ಥಗಳನ್ನ ಮಾಡಿ ದೇವರಿಗೆ ಸಮರ್ಪಿಸಿ, ಗುರು ಹಿರಿಯರಿಗೆ ಸಮರ್ಪಿಸಿ ಎಲ್ಲರೂ ಸಹಿತ ಅದನ್ನು ಸ್ವೀಕರಿಸ್ತಾರೆ. ಒಟ್ಟಾರೆ ಹೇಳಬೇಕಂದ್ರೆ ನಾವು ಯುಗಾದಿ ಹಬ್ಬದ ಆಚರಣೆ ನಮ್ಮ ಪೂರ್ವಜರು ಮಾಡಿರೋದು ತುಂಬ ಒಳ್ಳೆಯದು. ಅದಕ್ಕಾಗಿ ನಾವು ಈ ಬ್ಯುಸಿ ಲೈಫ್ನಲ್ಲಿ ಅಥವಾ ಹಲವಾರು ಕೆಲಸ ಕಾರ್ಯಗಳಲ್ಲಿ ಈ ಹಬ್ಬಗಳ ಆಚರಣೆಗಳನ್ನು ನಾವು ಬಿಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಸಹಿತ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂತಹ ಆಚರಣೆಗಳನ್ನು ನಾವೆಲ್ಲರೂ ಮುಂದುವರಿಸ್ಕೊಂಡು ಆ ಆಚರಣೆಗಳನ್ನ ನಾವು ಮಾಡಿ ನಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಪೀಳಿಗೆಗೆ ಆ ಧರ್ಮದ ಆಚರಣೆಗಳನ್ನು, ಸಂಸ್ಕೃತಿಯನ್ನು, ಸಂಸ್ಕಾರವನ್ನು, ಹಬ್ಬದ ವಿಶೇಷತೆಯನ್ನು ನಾವೆಲ್ಲರೂ ತಿಳ್ಕೊಂಡು ಆ ಮಕ್ಕಳಿಗೆ ಸಹಿತ ತಿಳಿಸುವಂಥ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ.
ನಾವೆಲ್ಲರೂ ಯುಗಾದಿ ದಿವಸ ಬೇವು ಬೆಲ್ಲವನ್ನು ಸೇವನೆ ಮಾಡ್ತಾರೆ. ಆ ಬೇವು ಬೆಲ್ಲ ಸೇವನೆ ಮಾಡುವಾಗ ನಾವೆಲ್ಲರೂ ಸಹಿತ ಒಂದು ಶ್ಲೋಕವನ್ನು ಹೇಳಿ ಆ ಬೇವು ಬೆಲ್ಲವನ್ನು ಸ್ವೀಕರಿಸಬೇಕು. ಏನಂದ್ರೆ, ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ನಿಂಬಕಂದಳ ಭಕ್ಷಣಂ ಅಂದ್ರೆ ಏನ್? ಈ ಈ ಶ್ಲೋಕದ ಅರ್ಥ ಏನಂದ್ರೆ, ನೂರಾರು ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳು ಪ್ರಾಪ್ತಿಯಾಗಿಯೂ ಸ ಸಕಲಾರಿಷ್ಟ ನಿವಾರಣೆಯಾಗಿಯೂ ಬೇವು ಬೆಲ್ಲ ಸೇವನೆ ಮಾಡುತ್ತೇನೆ ಎಂದು ಹೇಳುತ್ತಾ ಆ ಶ್ಲೋಕವನ್ನ ಮತ್ತೊಂದು ಸರ್ತಿ ಹೇಳ್ತೀವಿ. ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಈ ಮಂತ್ರವನ್ನ ಹೇಳ್ತಾ ಎಲ್ಲರೂ ಸಹಿತ ಆ ಬೇವು ಬೆಲ್ಲವನ್ನ ಸ್ವೀಕರಿಸ್ರಿ. ಈ ಹೊಸ ಈ ಯುಗಾದಿಯ ಹೊಸ ಸಂವತ್ಸರದ ವಿಶ್ವಾವಸು ನಾಮ ಸಂವತ್ಸರವು ತಮ್ಮೆಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯವನ್ನ ಕೊಡಲಿ ಪರಮಾತ್ಮ. ಹಾಗೂ ಒಳ್ಳೆ ರೀತಿಯಿಂದ ಮಳೆ ಬೆಳೆಗಳಾಗಿ, ಮಳೆ ಆಗಲಿ, ಬೆಳೆಗಳ ಹುಲಸಾಗಿ ಬರಲಿ. ವಿಶ್ವಾವಸುನ ಸಂವತ್ಸರದಲ್ಲಿ ಯಾವುದೇ ರೀತಿ ಧರ್ಮದ ಗೊಂದಲಗಳು ಉಂಟಾಗದೇ ಇರಲಿ. ಎಲ್ಲರೂ ಸಹಿತ ಈ ವಿಶ್ವ ಲೋಕ ಕಲ್ಯಾಣಾರ್ಥವಾಗಿ, ವಿಶ್ವ ಶಾನ್ ಶಾಂತಿಗಾಗಿ ಎಲ್ಲರೂ ಸಹಿತ ಆ ಪರಮಾತ್ಮನ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವೆಲ್ಲರೂ ಯುಗಾದಿ ಹಬ್ಬವನ್ನು ಒಳ್ಳೆ ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಾವೆಲ್ಲರೂ ಆಚರಣೆ ಮಾಡು ಮಾಡೋಣ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ, ಶುಭಮಸ್ತು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಬೇಕಾಗಿ ವೀಕ್ಷಕರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೆ ಶುಭವಾಗಲಿ, ಶುಭಮಸ್ತು.